ಎಷ್ಟೇ ಕಷ್ಟವಿದ್ದರೂ ಹೇಳಿಕೊಳ್ಳದ ಮಹಿಳೆಯರ ಗುಣಗಳು ಹೀಗಿರುತ್ತವೆ. ಹೆಣ್ಣಿನ ಮನಸ್ಸನ್ನು ಬಲ್ಲವರ್ಯಾರು ಎಂಬ ಮಾತಿದೆ. ಅವರ ಪ್ರತಿ ನಗುವಿನ ಹಿಂದೆಯೂ ಒಂದೊಂದು ಭಾವನೆ ಇರುತ್ತದೆ. ಮಹಿಳೆಯರು ತಮ್ಮ ಭಾವನೆಗಳನ್ನು ಮರೆಮಾಚುವುದರಲ್ಲಿ, ಅದರಲ್ಲೂ ನಿರ್ದಿಷ್ಟವಾಗಿ ತಮ್ಮ ನಿರಾಶೆಗಳು, ಹತಾಶೆಗಳನ್ನು ಮುಚ್ಚಿಡುವುದರಲ್ಲಿ ನಿಸ್ಸೀಮರು. ತಾವು ಆಳವಾಗಿ ಆಂತರಿಕ ಹೋರಾಟಗಳನ್ನು ಹೊಂದಿದ್ದರೂ ಸಂತೃಪ್ತಿಯ ಜೀವನದ ಚಿತ್ರಣವನ್ನು ಜಗತ್ತಿಗೆ ನೀಡುತ್ತಾರೆ. ಜೀವನದಲ್ಲಿ ಅತೃಪ್ತಿ ಹೊಂದಿದ್ದರೂ ಅದನ್ನು ಮರೆಮಾಚಿ ಬದುಕುವ ಮಹಿಳೆಯರ ಗುಣಲಕ್ಷಣಗಳನ್ನು ಇಲ್ಲಿ ವಿವರಿಸಲಾಗಿದೆ. ಯಾವಾಗಲೂ ಸಂತೋಷದಿಂದಿರುವಂತೆ ಬಿಂಬಿಸುವುದು. ಆಂತರಿಕವಾಗಿ ಹೆಣಗಾಡುತ್ತಿರುವ ಮಹಿಳೆಯರು ಸಾಮಾನ್ಯವಾಗಿ ಅತ್ಯಂತ ಸಂತೋಷ ಮತ್ತು ಸಂತೃಪ್ತಿಯ ಚಿತ್ರಣವನ್ನು ಬಿಂಬಿಸಲು ಹೆಚ್ಚಿನ ಪ್ರಯತ್ನಗಳನ್ನು ಮಾಡಬಹುದು. ಇದು ನಿರಂತರ ನಗುವಿನಿಂದ ಹಿಡಿದು ಸಾಮಾಜಿಕ ಮಾಧ್ಯಮದಲ್ಲಿ ಅತಿಯಾದ ಧನಾತ್ಮಕ ಪೋಸ್ಟ್ಗಳನ್ನು ಹಂಚಿಕೊಳ್ಳುವವರೆಗೆ ಹಲವಾರು ರೀತಿಯಲ್ಲಿ ಪ್ರಕಟವಾಗಬಹುದು. ಆದರೆ ಈ ನಡವಳಿಕೆಯು ರಕ್ಷಣಾ ಕಾರ್ಯವಿಧಾನಕ್ಕೆ ಹೋಲುತ್ತದೆ. ಎಲ್ಲವೂ ಸರಿಯಾಗಿದೆ ಎಂದು ಇತರರಿಗೆ ಮಾತ್ರವಲ್ಲದೆ ತಮಗೂ ಮನವರಿಕೆ ಮಾಡುವ ಪ್ರಯತ್ನವಾಗಿದೆ. ಮಾಡಬೇಕಾದ ಕೆಲಸದಿಂದ ಅನಿರೀಕ್ಷಿತವಾಗಿ ಹಿಂದೆ ಸರಿಯುವುದು. ಮಹಿಳೆಯೊಬ್ಬಳು ಆಕೆಯ ಅಚ್ಚುಮೆಚ್ಚಿನ ಕೆಲಸದಿಂದ ಒಮ್ಮೆಲೆ ಹಿಂದೆ ಸರಿದರೆ ಅದು ಗುಪ್ತ ಅತೃಪ್ತಿಯ ಸಂಕೇತವಾಗಿರಬಹುದು. ಅದು ಆಕೆಯ ನೆಚ್ಚಿನ ಹವ್ಯಾಸವಾಗಲಿ, ಅವಳ ಕೆಲಸವಾಗಲಿ ಅಥವಾ ಸ್ನೇಹಿತರ ಜೊತೆ ಸುತ್ತಾಡುವುದಾಗಲಿ. ಆಸಕ್ತಿಯಲ್ಲಿ ಗಮನಾರ್ಹವಾದ ಕುಸಿತವು ಕೆಲವು ಗಂಭೀರ ಆಂತರಿಕ ಪ್ರಕ್ಷುಬ್ಧತೆಯನ್ನು ಸೂಚಿಸುತ್ತದೆ. ಆದ್ದರಿಂದ ನಡವಳಿಕೆ ಅಥವಾ ಭಾವೋದ್ರೇಕದ ಮಟ್ಟಗಳಲ್ಲಿನ ಆ ಹಠಾತ್ ಬದಲಾವಣೆಗಳ ಬಗ್ಗೆ ಗಮನವಿರಲಿ. ನಮ್ಮ ಅಸಂತೋಷವನ್ನು ಗುರುತಿಸುವುದು, ಸ್ವೀಕರಿಸುವುದು ಮತ್ತು ಅದನ್ನು ಪರಿಹರಿಸುವುದು ಮುಖ್ಯವಾಗಿದೆ. ಸಾಮಾಜಿಕ ನಡವಳಿಕೆಯಲ್ಲಿ ಬದಲಾವಣೆ. ಗುಪ್ತ ಅಸಂತೋಷವನ್ನು ಸೂಚಿಸುವ ಮತ್ತೊಂದು ನಡವಳಿಕೆಯು ಸಾಮಾಜಿಕ ಮಾದರಿಗಳಲ್ಲಿ ಬದಲಾವಣೆಯಾಗಿದೆ. ಇದು ಸಾಮಾಜಿಕ ಘಟನೆಗಳಿಂದ ಅನಿರೀಕ್ಷಿತ ಹಿಂತೆಗೆದುಕೊಳ್ಳುವಿಕೆ ಅಥವಾ ಸಾಮಾಜಿಕ ಪ್ರವಾಸಗಳು ಮತ್ತು ಚಟುವಟಿಕೆಗಳಲ್ಲಿ ಹೆಚ್ಚಳವಾಗಿ ಪ್ರಕಟವಾಗಬಹುದು. ಇಲ್ಲಿ ಮುಖ್ಯ ವಿಷಯವೆಂದರೆ ಬದಲಾವಣೆ. ಇದು ಆಂತರಿಕ ಪ್ರಕ್ಷುಬ್ಧತೆಯಿಂದ ಗಮನವನ್ನು ಸೆಳೆಯುವ ಪ್ರಯತ್ನವಾಗಿರಬಹುದು. ಸ್ವಯಂ ನಿರ್ಲಕ್ಷ್ಯ. ಸ್ವಯಂ ನಿರ್ಲಕ್ಷ್ಯದ ಪ್ರವೃತ್ತಿಯು ಹಲವು ರೂಪಗಳನ್ನು ತೆಗೆದುಕೊಳ್ಳಬಹುದು. ದೈಹಿಕ ಆರೋಗ್ಯವನ್ನು ನಿರ್ಲಕ್ಷಿಸುವುದು, ಭಾವನಾತ್ಮಕ ಅಗತ್ಯಗಳನ್ನು ನಿರ್ಲಕ್ಷಿಸುವುದು ಅಥವಾ ಇತರರ ಸಲುವಾಗಿ ವೈಯಕ್ತಿಕ ಬೆಳವಣಿಗೆಗಳನ್ನು ತ್ಯಾಗ ಮಾಡುವುದಾಗಿದೆ. ಮಹಿಳೆಯರು ಸಾಮಾನ್ಯವಾಗಿ ತಮ್ಮದಕ್ಕಿಂತ ಹೆಚ್ಚಾಗಿ ಇತರರ ಅಗತ್ಯಗಳನ್ನು ಪರಿಗಣಿಸುತ್ತಾರೆ.
ಇದು ಸ್ವಯಂ ನಿರ್ಲಕ್ಷ್ಯದ ಚಕ್ರಕ್ಕೆ ಕಾರಣವಾಗುತ್ತದೆ. ಆದರೆ ಇದು ಅತೃಪ್ತಿಯ ಭಾವನೆಗಳನ್ನು ಉಲ್ಬಣಗೊಳಿಸಬಹುದು. ಅತಿಯಾದ ಕೆಲಸ. ಕೆಲವೊಮ್ಮೆ ಅತಿಯಾದ ಚಟುವಟಿಕೆಯು ತಣಿಸಲಾಗದ ಶೂನ್ಯವನ್ನು ತುಂಬುವ ವ್ಯರ್ಥ ಪ್ರಯತ್ನವಾಗಿರುತ್ತದೆ. ಮುಖಾಮುಖಿಯಾಗಿ ಎದುರಿಸಲು ಕಷ್ಟಕರವಾದ ಆಂತರಿಕ ಹೋರಾಟಗಳಿಂದ ಗಮನವನ್ನು ತಿರುಗಿಸುವುದಾಗಿರುತ್ತದೆ. ಅತಿಯಾದ ಕೆಲಸವು ತಪ್ಪಾಗಿ ಜೋಡಿಸುವಿಕೆಯನ್ನು ಸೂಚಿಸುತ್ತದೆ. ಎಲ್ಲ ತಪ್ಪು ಸ್ಥಳಗಳಲ್ಲಿ ಪೂರೈಸುವಿಕೆಗಾಗಿ ಹತಾಶ ಹುಡುಕಾಟ ಅದಾಗಿರುತ್ತದೆ. ಆದರೆ ನೆನಪಿಡಿ, ಕೆಲಸವು ನಮ್ಮ ಸೃಜನಶೀಲತೆಯನ್ನು ವ್ಯಕ್ತಪಡಿಸುವ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆಯೇ ವಿನಃ ನಮ್ಮ ಆಂತರಿಕ ಹೋರಾಟಗಳನ್ನು ಎದುರಿಸುವುದರಿಂದ ತಪ್ಪಿಸಿಕೊಳ್ಳಲು ಅಲ್ಲ. ಅತಿಯಾದ ಔದಾರ್ಯ. ಔದಾರ್ಯವನ್ನು ಸಾಮಾನ್ಯವಾಗಿ ಸದ್ಗುಣವೆಂದು ಹೇಳಲಾಗುತ್ತದೆ. ಆದರೆ ಅತಿಯಾದ ಔದಾರ್ಯವು ಅಸಮಾಧಾನದ ಸಂಕೇತವಾಗಿದೆ. ಅತೃಪ್ತಿಯೊಂದಿಗೆ ತೊಳಲಾಡುತ್ತಿರುವ ಮಹಿಳೆಯರು ಸಾಮಾನ್ಯವಾಗಿ ಇತರರಿಗೆ ಸಹಾಯ ಮಾಡಲು ತಮ್ಮನ್ನು ತಾವು ಅತಿಯಾಗಿ ವಿಸ್ತರಿಸಿಕೊಳ್ಳುತ್ತಾರೆ. ಆದರೆ ಈ ಅತಿಯಾದ ಔದಾರ್ಯವು ಸಂಬಂಧಗಳಲ್ಲಿನ ಸಮತೋಲನವನ್ನು ಓರೆಯಾಗಿಸಬಹುದು. ಸಮಯ ಕಳೆದಂತೆ ಈ ಅಸಮತೋಲನವು ಅಸಮಾಧಾನ, ಕಿರಿಕಿರಿ ಮತ್ತು ಅತೃಪ್ತಿಯ ಭಾವನೆಗಳನ್ನು ಉಲ್ಬಣಗೊಳಿಸಬಹುದು. ಭಾವನಾತ್ಮಕ ಸಂಭಾಷಣೆಗಳನ್ನು ತಪ್ಪಿಸುವುದು. ತಮ್ಮ ಅತೃಪ್ತಿಯನ್ನು ಮರೆಮಾಚುವ ಮಹಿಳೆಯರು ಸಾಮಾನ್ಯವಾಗಿ ಭಾವನಾತ್ಮಕ ಸಂಭಾಷಣೆಗಳಿಂದ ದೂರವಿರುತ್ತಾರೆ. ಸಂಭಾಷಣೆಯು ಭಾವನೆಗಳು ಅಥವಾ ವೈಯಕ್ತಿಕ ಹೋರಾಟಗಳ ಕಡೆಗೆ ತಿರುಗಿದಾಗ ಅವರು ವಿಷಯವನ್ನು ಬದಲಾಯಿಸಬಹುದು. ಈ ತಪ್ಪಿಸಿಕೊಳ್ಳುವಿಕೆಯು ರಕ್ಷಣಾ ಕಾರ್ಯವಿಧಾನವಾಗಿರಬಹುದು, ಅವರ ಆಂತರಿಕ ಹೋರಾಟಗಳು ಬಹಿರಂಗಗೊಳ್ಳದಂತೆ ತಡೆಯುವ ಮಾರ್ಗವಾಗಿದೆ. ಆದಾಗ್ಯೂ, ಇದು ಅಧಿಕೃತ ಸಂಪರ್ಕಗಳನ್ನು ರೂಪಿಸುವುದನ್ನು ತಡೆಯಬಹುದು. ಭವಿಷ್ಯದ ಮೇಲೆ ಅತಿಯಾದ ಒತ್ತು. ಅತೃಪ್ತಿ ಹೊಂದಿರುವ ಮಹಿಳೆಯರು ಸಾಮಾನ್ಯವಾಗಿ ತನ್ನ ದೊಡ್ಡ ಯೋಜನೆಗಳು, ಕನಸುಗಳು ಮತ್ತು ಭವಿಷ್ಯದ ಗುರಿಗಳ ಬಗ್ಗೆ ಮಾತನಾಡುತ್ತಾರೆ. ಈ ಚಿತ್ರವನ್ನು ಪರಿಪೂರ್ಣ ದೃಷ್ಟಿಯನ್ನು ಚಿತ್ರಿಸುತ್ತಾರೆ. ಗುರಿಗಳನ್ನು ಹೊಂದಿರುವುದು ಸರಿ, ಆದರೆ ಮುಂದೆ ಏನಿದೆ ಎಂಬುದರ ಮೇಲೆ ಈ ನಿರಂತರ ಗಮನವು ಇದೀಗ ನಡೆಯುತ್ತಿರುವ ನೈಜ ಸಮಸ್ಯೆಗಳು ಮತ್ತು ಹೋರಾಟಗಳನ್ನು ತಪ್ಪಿಸಿಕೊಳ್ಳುವ ಒಂದು ಸ್ನೀಕಿ ಮಾರ್ಗವಾಗಿದೆ.